Kumta ತಾಲೂಕಿನ ಹಿರೇಗುತ್ತಿಯ ಪಟಗಾರಕೊಪ್ಪದ ವಸತಿ ಪ್ರದೇಶಕ್ಕೆ ಹಳ್ಳಕೊಳ್ಳಗಳ ನೀರು ನುಗ್ಗಿ ಸುಮಾರು 30 ಮನೆ ಜಲಾವೃತಗೊಂಡಿದ್ದು, ತಕ್ಷಣ ನೆರೆ ಸಂತ್ರಸ್ತರನ್ನ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಿಸಲಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಎಡಬಿಡದೆ ಧಾರಾಕಾರ ಮಳೆ ಸುರಿಯುತ್ತಿದ್ದು, ಎಲ್ಲೆಲ್ಲೂ ಪ್ರವಾಹ ಪ್ರಕೋಪವೇ ಜೋರಾಗಿದೆ. ರಾತ್ರಿ ಸುರಿದ ಭಾರೀ ಮಳೆಗೆ kumta ತಾಲೂಕಿನ ಹಿರೇಗುತ್ತಿಯ ಪಟಗಾರಕೊಪ್ಪದ ವಸತಿ ಪ್ರದೇಶಕ್ಕೆ ಹಳ್ಳಕೊಳ್ಳಗಳ ನೀರು ನುಗ್ಗಿ ಸುಮಾರು 30 ಮನೆ ಜಲಾವೃತಗೊಂಡಿತ್ತು. ತಕ್ಷಣ ಇಲ್ಲಿನ ನೆರೆ ಸಂತ್ರಸ್ತರನ್ನು ಹಿರೇಗುತ್ತಿಯ ಸೆಕೆಂಡರಿ ಹೈಸ್ಕೂಲ್ನಲ್ಲಿ ಕಾಳಜಿ ಕೇಂದ್ರ ತೆರೆದು ಸ್ಥಳಾಂತರಿಸಲಾಗಿದೆ. 75ಕ್ಕೂ ಹೆಚ್ಚು ಜನರು ಕಾಳಜಿ ಕೇಂದ್ರದಲ್ಲಿ ವಸತಿ ಪಡೆದಿದ್ದಾರೆ. ಆರೋಗ್ಯ ತಪಾಸಣೆಗೆ ಒಳಪಡಿಸಿ ಊಟೋಪಚಾರದ ವ್ಯವಸ್ಥೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಹಿರೇಗುತ್ತಿ ಅಧ್ಯಕ್ಷರಾದ ಶಾಂತಾ ಎನ್ ನಾಯಕ್, ಹೈಸ್ಕೂಲು ಆಡಳಿತ ಮಂಡಳಿ ಅಧ್ಯಕ್ಷರಾದ ಹೊನ್ನಪ್ಪ ಎನ್ ನಾಯಕ್, ಉಪಾಧ್ಯಕ್ಷ ಶ್ರೀಕಾಂತ್ ನಾಯಕ್, ಹಿರೇಗುತ್ತಿ ವಲಯ ಅರಣ್ಯಾಧಿಕಾರಿ ರಾಜು ನಾಯ್ಕ್, ಫಾರೆಸ್ಟರ್ ರಾಘವೇಂದ್ರ ನಾಯ್ಕ್, ಊರಿನ ಉಮೇಶ್ ಗಾಂವ್ಕರ್, ನೀಲಕಂಠ ನಾಯಕ್, ನಾಗೇಶ್ ಟಿ ನಾಯಕ್, ಗ್ರಾಮ ಪಂಚಾಯತ್ ಸದಸ್ಯ ರಮಾಕಾಂತ್ ಹರಿಕಂತ್ರ, ನಾಗರತ್ನ ಗಾಂವ್ಕರ್, ಆನಂದ್ ನಾಯಕ್, ಗ್ರಾಮ ಪಂಚಾಯತ್ ಪಿಡಿಒ ನವೀನ್ ನಾಯ್ಕ್, ಹೈಸ್ಕೂಲು ಮುಖ್ಯಾಧ್ಯಾಪಕ ರೋಹಿದಾಸ್ ಗಾಂವ್ಕರ್, ಶಿಕ್ಷಕ ನಾಗರಾಜ್ ನಾಯಕ್, ಗ್ರಾಮ ಆಡಳಿತಾಧಿಕಾರಿ ಬಿ ರೇವಣ್ಣ ಸಿದ್ದೇಶ್, ದಾಮೋದರ್ ಶಾನಬಾಗ್, ಶ್ರೀನಿವಾಸ್ ನಾಯ್ಕ್, ವಾರ್ಡ್ ಸದಸ್ಯರು, ಗ್ರಾಮ ಪಂಚಾಯತ್ ಸೆಕ್ರೆಟರಿ ಸಂಧ್ಯಾ ಪಡ್ತಿ, ವಿಠ್ಠಲ್ ಕಮಲಾಕರ್, ಅಂಗನವಾಡಿ ಕಾರ್ಯಕರ್ತೆಯರಾದ ಕಮಲಿ ನಾಯಕ್, ಬೇಬಿ ನಾಯಕ್, ಆಶಾ ಕಾರ್ಯಕರ್ತೆ ಗೀತಾ ನಾಯ್ಕ್, ನಾಗಮ್ಮ ಹಳ್ಳೇರ್ ಹಾಗೂ ಹೈಸ್ಕೂಲಿನ ಗೋಪಾಲಕೃಷ್ಣ ಗುನಗ, ಗೋವಿಂದ ನಾಯ್ಕ್, ಅಡುಗೆ ಸಿಬ್ಬಂದಿಗಳು ಸ್ಥಳದಲ್ಲಿದ್ದು ಸೂಕ್ತ ವ್ಯವಸ್ಥೆ ಕಲ್ಪಿಸಿದರು. N Ramu Hiregutti, Nudisiri news, Kumta.